ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಶಾಸಕರಾಗಿರ್ತಕ್ಕಂಥ ಜನಾರ್ದನ್ ರೆಡ್ಡಿ ಅವರಿಗೆ ಅಧಿಕೃತವಾಗಿರ್ತಕ್ಕಂಥ ಅಪರಾಧಿ ಅಂತ <coughs> ಕಟ್ ಮಾಡ ಹಾಗೆ ಇಲ್ಲ ರೋಲಿಂಗ್. ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಶಾಸಕರಾಗಿರುವಂಥ ಜನಾರ್ದನ್ ರೆಡ್ಡಿ ಅವರು ದೋಷಿ ಅಂತ ಹೇಳಿ ಈಗಾಗಲೇ ಕೋರ್ಟು ತೀರ್ಪು ನೀಡಿದೆ ಮತ್ತು 7 ವರ್ಷಗಳ ಶಿಕ್ಷೆಯನ್ನು ಕೂಡ ವಿಧಿಸಿದೆ. ಈ ಪ್ರಕರಣ ಸಂಬಂಧಪಟ್ಟಾಗೆ ಸುದೀರ್ಘವಾಗಿರ್ತಕ್ಕಂಥ ಹೋರಾಟ ನಡೆಸ್ಕೊಂಡು ಬಂದಿರತಕ್ಕಂಥ ಹಿರಿಯ ಸಾಮಾಜಿಕ ಹೋರಾಟಗಾರರು ಆಗಿರ್ತಕ್ಕಂಥ ಎಸ್.ಆರ್. ಹಿರೇಮಠರು ನಮ್ಮ ಜೊತೆ ಇದ್ದಾರೆ. ಸರ್, ಈ ಪ್ರಕರಣ ಸಂಬಂಧಪಟ್ಟಾಗೆ ಇವತ್ತು ಸಿಬಿಐ ಕೋರ್ಟ್ ಕೊಟ್ಟಿರ್ತಕ್ಕಂಥ ತೀರ್ಪಿನಿದೆ. ಈ ತೀರ್ಪಿನ ಬಗ್ಗೆ ನಿಮ್ಮ ಮೊದಲ ಪ್ರತಿಕ್ರಿಯೆಯನ್ನು ನೀವು ಇದನ್ನು ಹೇಗೆ ಸ್ವೀಕಾರ ಮಾಡ್ತೀರಿ?
ಮೊದಲು ಪ್ರತಿಕ್ರಿಯೆ ಏನಂದರೆ, ತುಂಬ ಪ್ರತಿಕೂಲ ವಾತಾವರಣದೊಳಗೆ ಸತ್ಯ, ಅಹಿಂಸೆ, ನ್ಯಾಯ ನಮ್ಮ ದೇಶದ ಏನೊಂದು ಚಿಹ್ನೆ ಆಗಿದೆ. ಗಾಂಧೀಜಿಯವರೇನು ಹೇಳ್ತಾ ಇದ್ರು, ಆ ಒಂದು ತತ್ವಗಳಿಂದ ಪ್ರೇರಿತರಾಗಿ ಒಂದು ವ್ಯವಸ್ಥಿತ ಹೋರಾಟ ಮಾಡಿದರೆ ಅದು ಎಷ್ಟೇ ಸುದೀರ್ಘವಾಗಿರ್ಬೋದು, ಅದು ಒಂದು ತಾತ್ವಿಕ ಹಂತಿನ ಕಡೆಗೆ ಹೋಗ್ತದೆ. ಯಾರು ಮಾಡಬಾರದ ಅಕ್ರಮಗಳನ್ನು, ಅವ್ಯವಹಾರಗಳನ್ನು, ಕ್ರಿಮಿನಾಲಿಟೀಸ್ಗಳನ್ನು ಮಾಡಿದ್ದಾರೆ, ಅವರಿಗೆ ಶಿಕ್ಷೆ ಆಗ್ತದೆ ಅನ್ನುವಂಥದ್ದಕ್ಕೆ ಇದು ಒಂದು ಮೈಲುಗಲ್ಲು ಅಂತ ಹೇಳ್ಬೋದು.
ಸೊ ಈ ಪ್ರಕರಣದಲ್ಲಿ 884 ಕೋಟಿ ರೂಪಾಯಿಗಳ ಅಕ್ರಮ ಅಂತಕ್ಕಂಥ ಮೆನ್ಷನ್ ಆಗಿತ್ತು. ಅವ್ರನ್ನ ಅರೆಸ್ಟ್ ಮಾಡಿದ್ರು. ಈಗಾಗಲೇ 3 ವರ್ಷಗಳ ಕಾಲ ಹೆಚ್ಚು ಕಾಲ ಅವರು ಶಿಕ್ಷಣ ಅನುಭವಿಸಿದ್ದಾರೆ. ನನಗೆ ಶಿಕ್ಷೆ ಕಡಿಮೆ ಕೊಡಿ ಅಂತಕ್ಕಂಥ ರಿಕ್ವೆಸ್ಟನ್ನು ಕೂಡ ಮಾಡ್ಕೊಂಡಿದ್ದಾರೆ. ನಾನು ಶಾಸಕ ಇದ್ದೇನೆ, ಜನರಿಂದ ಆಯ್ಕೆ ಆಗಿದ್ದೇನೆ, ಹಾಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೇನೆ, ನನಗೆ ಶಿಕ್ಷೆ ಪ್ರಮಾಣವನ್ನು ಕಡಿಮೆ ಮಾಡಿ ಅನ್ನುವಂಥ ರಿಕ್ವೆಸ್ಟನ್ನು ಜನಾರ್ದನ್ ರೆಡ್ಡಿ ಮಾಡ್ಕೊಂಡಿದ್ದಾರೆ. ಇದೇ ವಿಚಾರವನ್ನು ನಾಳೆ ಹೈಕೋರ್ಟ್ನಲ್ಲಿ ಅವರು ಮೇಲ್ಮನವಿ ಸಲ್ಲಿಸುವ ಸಂದರ್ಭದಲ್ಲೂ ಕೂಡ ಪ್ರಸ್ತಾಪ ಮಾಡಬೇಕು ಅಂತಕ್ಕಂಥದ್ದು ಅವರ ಲೆಕ್ಕಾಚಾರ.
ನನ್ನ ಸುದೀರ್ಘ ಅನುಭವದ ಪ್ರಕಾರ Supreme Court time time again ಏನು ಹೇಳ್ತಾ ಇದೆ ಅಂದರೆ, ಕ್ರಿಮಿನಾಲಿಟೀಸು ಬೆಳೀತಾ ಇದೆ, ಅಕ್ರಮ ಸಂಪಾದನೆ ಬೆಳೀತಾ ಇದೆ, ಇಂಥವನ್ನು ಆಗಬಾರ್ದಾದರೆ ಅದರೊಳಗೆ ತೊಡಗಿದಂಥವ್ರನ್ನ ಈ ಚುನಾವಣಾ ಪ್ರಕ್ರಿಯೆಯಿಂದ ದೂರ ಮಾಡಬೇಕನ್ನೋದಿದೆ. ಇಷ್ಟು ಶಿಕ್ಷೆ ಆದರೆ ಅವರು MLA ಕೂಡ ಆಗಿ ಮುಂದುವರೆಯೋದು ಕಷ್ಟ ಇದೆ. ಇಂಥ ಸಮಯದೊಳಗೆ ನನಗೆ ಶಿಕ್ಷೆ ಕಡಿಮೆ ಕೊಡ್ರಿ ಅಂತ ಹೇಳೋದೇನಿದೆ ಅಲ್ಲ, ಇದನ್ನು ಒಬ್ಬರು ತಿಳಿದವರು ನಮ್ಮ ಸಂವಿಧಾನದ ಬಗ್ಗೆ, ನಮ್ಮ ನ್ಯಾಯ ವ್ಯವಸ್ಥೆ ಬಗ್ಗೆ ನಾಲೆಜ್ ಇದ್ದರೆ ಅವರು ಹೇಳ್ಕೊಳ್ಬಾರ್ದಂಥದ್ದಿದೆ. ಇನ್ನೇನೋ ಅನಿವಾರ್ಯವಾಗಿ ಅವ್ರು ಹೇಳಿಸಿದ್ರೆ ಮಾತು ಬೇರೆ.
ಇದು ಈ ಪ್ರಕರಣದಲ್ಲಿ ಸುಮಾರು 3400 ಪುಟಗಳ ದಾಖಲೆಗಳನ್ನು ಕೋರ್ಟು ಪರಿಶೀಲನೆ ಮಾಡಿದೆ. ಸೊ ಈ ಪ್ರಕರಣದಲ್ಲಿ ಕೋರ್ಟ್ ಕೂಡ ಬಹಳ ಉಲ್ಲೇಖ ಮಾಡಿದೆ. ಗಂಭೀರವಾಗಿರ್ತಕ್ಕ ಶಿಕ್ಷೆ ನಿಮ್ಗೆ ಯಾಕೆ ನೀಡಬಾರದು ಅಂತಕ್ಕಂಥ ಪ್ರಶ್ನೆಯನ್ನು ಕೂಡ ಕೋರ್ಟು ರೆಡ್ಡಿ ಅವರಿಗೆ ಕೇಳಿದೆ. ಇಷ್ಟಾಗಿಯೂ ಕೂಡ ಅವ್ರಿಗೀಗ ದೋಷಿ ಅಂತಾಗಿದೆ, 7 ವರ್ಷಗಳ ಶಿಕ್ಷೆ ಕೂಡ ಆಗಿದೆ. ಇದರ ವಿರುದ್ಧ ಮೇಲ್ಮನವಿ ಸಲ್ಲಿಸಲಿಕ್ಕೆ ನಿರ್ಧಾರ ಮಾಡಿದ್ರಿಂದ ನಿಮ್ಮ ಹೋರಾಟ ಮುಂದಿನ ದಿನಗಳಲ್ಲಿ ಹೇಗಿರುತ್ತೆ?
ಇಲ್ಲಿ ನೋಡ್ರಿ, ಒಂದೇನು ನಾವು ತಿಳ್ಕೋಬೇಕಂದ್ರೆ, ನಾವು ಇಂತಹ ಹಿಂದೆಂದೂ ನಡೆಯಲಾರದಂಥ ವ್ಯಾಪಕವಾದ ಅಕ್ರಮ ಗಣಿಗಾರಿಕೆ ನಡೆದಾಗ ನೇರವಾಗಿ ನಮ್ಮ ದೇಶದ ಅತ್ಯುನ್ನತ ನ್ಯಾಯಾಲಯ ಸುಪ್ರೀಂ ಕೋರ್ಟಿಗೆ ಹೋಗಿದ್ದೆವು. ಸುಪ್ರೀಂ ಕೋರ್ಟ್ ಆದೇಶಗಳನ್ನು ಮಾಡಿದೆ. ಅದರ ಪ್ರಕಾರ CBI ಇದನ್ನು ತನಿಖೆ ಮಾಡ್ತಾ ಇದೆ. ಸೊ ನನ್ನ ಅಭಿಪ್ರಾಯದೊಳಗೆ ಈ ವಿಷಯದೊಳಗೆ ನ್ಯಾಯಾಂಗ ಏನಿದೆ ಅಲ್ಲ, ಒಂದು ತಾತ್ವಿಕ ಹಂತಿಗೆ ಬಂದಿದೆ. ಅವರು ಯಾರೇ ಇರಲಿ, ಎಷ್ಟೇ ಹಣವಂತರಾಗಿರಲಿ, ಏನೇ ಪ್ರಭಾವ ಇರಲಿ, ಲಾ is above you ಅಂತ ಜಸ್ಟಿಸ್ JS Verma ಅವರು ಸುಪ್ರೀಂ ಕೋರ್ಟ್ದ ಮುಖ್ಯ ನ್ಯಾಯಾಧೀಶ ಹೇಳ್ತಾ ಇದ್ರು. ಇವತ್ತು ಎಷ್ಟೋ ಸಲ ಭ್ರಷ್ಟಾಚಾರ ಏನು ಇವತ್ತು ಎಲ್ಲ ಕಡೆಗೂ ಇನ್ಕ್ಲೂಡಿಂಗ್ ನ್ಯಾಯಾಂಗದ ಬಗ್ಗೆ ಆಗಿದೆ. ಎಷ್ಟೋ ಸಲ ನಮಗೆ ವಿಶ್ವಾಸ ಇರ್ತಿದ್ದಿಲ್ಲ. ಆದರೆ ಇವತ್ತು ಕೂಡ ಒಳ್ಳೆಯ ಜಡ್ಜಸ್ ಇದ್ದಾರೆ, ಇವತ್ತು ಕೂಡ ಕಟಿಬದ್ಧರಂಥವ್ರು ಇದ್ದಾರೆ. ಇಂಥವರಿಗೆ ಯಾರು ನನಗೇನೂ ಮಾಡಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಒಂದು ಇದರಿಂದ ಹೋಗ್ತಾ ಇದ್ರು. ಇದು ಒಂದು ಭರವಸೆಯನ್ನು ತಂದಿದೆ. ನನ್ನ ಅಭಿಪ್ರಾಯದೊಳಗೆ ಮುಂದಿನ ಕೋರ್ಟಿಗೆ ಹೋದಾಗಲೂ ಕೂಡ ಇದು CBIದವರದೇ ಪ್ರಮುಖ ಪಾತ್ರ. ಯಾಕಂದರೆ ಕ್ರಿಮಿನಾಲಿಟೀಸ್ ಇದ್ದಾಗ ನಾವು ನೀವು ನಡೆಸೋದಿಲ್ಲ ಕ್ರಿಮಿನಲನ್ನು, ಸರ್ಕಾರ ನಡೆಸ್ತದೆ. ಸೊ ನಾವು ಸರ್ಕಾರದ ಲಕ್ಷ್ಯಕ್ಕೆ ತರ್ತೇವೆ, ನ್ಯಾಯಾಂಗದ ಲಕ್ಷ್ಯಕ್ಕೆ ತರ್ತೇವೆ. ಅವರು ಅದೆಲ್ಲವನ್ನು ನೋಡಿಕೊಂಡು ಅವರು ಅದನ್ನು ಮಾಡಿಕೊಂಡು ಆಮೇಲೆ ಆರ್ಡರ್ ಮಾಡ್ತಾರೆ. ಇನ್ವೆಸ್ಟಿಗೇಟಿಂಗ್ ಆಫೀಸರ್ ನೀವು ಹೇಳಿದಾಗೆ ಸುದೀರ್ಘ ಮಾಡಿದ್ದಾರೆ. ಈ ವಿಷಯದೊಳಗೆ, ಇನ್ನಿತರ OMC ವಿಷಯದೊಳಗೆ ಅವತ್ತಿನ ಹಿರಿಯ ಅಧಿಕಾರಿ ಶ್ರೀಲಕ್ಷ್ಮಿ ಅಂತ ಏನೋ ಇದೆ, ಅವರು ಕೊಡಬಾರದಂಥ ಪರ್ಮಿಷನ್ ಇವರಿಗೆ ಕೊಟ್ಟಿದ್ದಾರೆ ಮೈನಿಂಗ್ ಮಾಡಲಿಕ್ಕೆ. ಬಹಳಷ್ಟು ಅವ್ಯವಹಾರಗಳಿವೆ. ಇವರ ಪರ್ಸನಲ್ ಅಸಿಸ್ಟೆಂಟ್ ಮೆಹಫೂಜ್ ಅಲಿ ಖಾನ್, ಬೇರೆ ಬೇರೆ ಎಲ್ಲರೂ ಬಹಳ ಇದರೊಳಗೆ ಇನ್ವಾಲ್ವ್ ಆಗಿದ್ದಾರೆ. ಇವರು ಅವಶ್ಯವಾಗಿ ಆ ಮೈನಿಂಗ್ ಮಾಫಿಯಾದ ಕಿಂಗ್ ಪಿನ್ ಅದರೊಳಗೆ ಏನೂ ಸಂಶಯ ಇಲ್ಲ. ಆದರೆ ಇತರರು ಇದ್ದಾರೆ. ಇಷ್ಟೇ ಅಲ್ಲ, ಈಗ ಆಗಿದ್ದು ಕೇವಲ ಟಿಪ್ ಆಫ್ the iceberg ಅಂತಾರೆ. ಇದು 10% ಕೂಡ ಅಲ್ಲ. ಯಾಕಂದರೆ ಈವನ್ ಆಂಧ್ರ ಪ್ರದೇಶದಲ್ಲಿ OMC 1, OMC 2, Anantapur mining ಇನ್ನೂ ಇನ್ವೆಸ್ಟಿಗೇಷನ್ ಆಗಿಲ್ಲ. ಈಗ ಆಗಿದ್ದು OMC 3 Antaragangamma ಕೊಂಡ ಮಾತ್ರ. ಸೊ ಈ ವಿಷಯದೊಳಗೆ ಅವರು ಜೈಲಿಗೆ ಹೋದಾಗ ನ್ಯಾಯಾಧೀಶರಿಗೆ 60 ಕೋಟಿ ರೂಪಾಯಿ ಲಂಚ ಕೊಟ್ಟು ಇವರು ಬ್ರದರ್ ಸೋಮಶೇಖರ ರೆಡ್ಡಿಯವರು ಮಾಡಿದಂಥ ಮಹಾಪರಾಧ ನಿಮಗೆಲ್ಲರಿಗೂ. ಅದರಲ್ಲಿ ಒಬ್ಬ ಜಡ್ಜರು ಆತ್ಮಹತ್ಯೆ ಮಾಡಿಕೊಂಡ್ರು, ಇನ್ನೊಬ್ಬರು ಜಡ್ಜರು ಜೈಲಿಗೆ ಹೋಗಿದ್ದಾರೆ. ಸೊ ನನ್ನ ಅಭಿಪ್ರಾಯದೊಳಗೆ ಇದು ಬಹಳ ಗಂಭೀರವಾದ ವಿಷಯ ಇದೆ. ನಮಗೆ ನ್ಯಾಯಾಂಗದಲ್ಲಿ ಸಮಗ್ರವಾದ ವಿಶ್ವಾಸ ಇದೆ. ಇಂಥವರಿಗೆ ಅವ್ರು ಏನಾದರೂ ಮಾಡಿದರೆ ಇನ್ನು ಹೆಚ್ಚು ಮಾಡಬೇಕು ಹೊರತಾಗಿ ಕಡಿಮೆ ಮಾಡುವ ಪ್ರಮೇಯ ಇಲ್ಲ ಅಂತ ಅನಿಸ್ತದೆ.
ಸೊ ಈ ತೀರ್ಪು ಪ್ರಕಟ ಆದ ನಂತರದಲ್ಲಿ ಮುಖ್ಯವಾಗಿ ಪ್ರಶ್ನೆ ಬರ್ತಕ್ಕಂಥದ್ದು ಅವರ ಶಾಸಕ ಸ್ಥಾನ. ಈಗ ಸ್ಪೀಕರ್ ಅವರಿಗೆ ತಾವೇನು ಒತ್ತಾಯ ಮಾಡ್ತೀರಿ? ಈಗ ಸ್ಪೀಕರ್ ಅವರಿಗೆ ತಕ್ಷಣದಲ್ಲಿ ಕ್ರಮ ತೆಗೆದುಕೊಳ್ಳಿಕ್ಕಾಗೋದು, ತರಾತುರಿಯ ಕ್ರಮ ಅಂತೂ ಆಗೋದಿಲ್ಲ. ಈಗಾಗಲೇ ಜಜ್ಮೆಂಟ್ ಕಾಪಿ ಬರಬೇಕಾಗತ್ತೆ, ಸಚಿವಾಲಯ ತಂದೆ ಆಗಿರ್ತಕ್ಕಂಥ ಪ್ರಕ್ರಿಯೆಗಳನ್ನು ಮಾಡಬೇಕು. ವಿಳಂಬ ಆಗದ ಹಾಗೆ ಸ್ಪೀಕರ್ ಮೇಲೆ ಯಾವ ಒತ್ತಡವನ್ನು ಹಾಕ್ತೀರಿ, ಸ್ಪೀಕರ್ ಮೇಲೆ ಯಾವ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ನೀವು ಆಗ್ರಹ ಮಾಡ್ತೀರಿ?
ನನ್ನ ವಿಷಯದೊಳಗೆ ನಾವು ಒಮ್ಮೆ ಸುಪ್ರೀಂ ಕೋರ್ಟಿಗೆ ಹೋದ ಮೇಲೆ ಕೋರ್ಟಿಗೆ ನಾವೇನು ಮಾಡಬೇಕು, ಪ್ರಶಾಂತ್ ಭೂಷಣ್ ಅವರ ಆರ್ಗ್ಯುಮೆಂಟ್ಸ್ ಏನು ಮಾಡಬೇಕು, ಇರ್ರೆಫ್ಯೂಟಬಲ್ ಡಾಕ್ಯುಮೆಂಟನ್ನು ಕಲೆ ಹಾಕಿ ವಿಶ್ಲೇಷಣೆ ಮಾಡಿ ಪರಿಣಾಮಕಾರಿಯಾಗಿ ಪ್ರೆಸೆಂಟ್ ಮಾಡಬೇಕು. ಅದು ನಮ್ಮ ಕೆಲಸ ಹೊರತಾಗಿ ತೀರ್ಪು ಕೊಡೋದು ಹಾಗೆ. ಅದೇ ಪ್ರಕಾರ ಇವತ್ತು ನೀವು ಮಾಧ್ಯಮದವರಿದ್ದೀರಿ, ಸತ್ಯದ ಕನ್ನಡಿಯನ್ನು ಅಧಿಕಾರದಲ್ಲಿರೋರಿಗೆ ಹೇಳ್ತೀರಿ. ಸೊ ಈಗ ಅವರು BJP ಪಕ್ಷದಲ್ಲಿದ್ದಾರೆ. ಅದರ ಪ್ರಭಾವಶಾಲಿ ವ್ಯಕ್ತಿ, ಅತಿ ಪ್ರಭಾವಶಾಲಿ ವ್ಯಕ್ತಿ ಅಂದರೆ ಮೋದಿಯವರು ಪ್ರಧಾನಮಂತ್ರಿ ಅವ್ರು ಏನು ಹೇಳ್ತಾರೆ, ನ ಖಾವುಂಗ ನ ಖಾನೆ ದೂಂಗ. ಈ ಮಾಡಿದ ಅಕ್ರಮಗಳ ಸಲುವಾಗಿ ಆಲ್ರೆಡಿ ನ್ಯಾಯಾಂಗ ಗಿಲ್ಟಿ ಅಂತ ಹೇಳಿ 7 ವರ್ಷದ ಶಿಕ್ಷೆ ಮಾಡಿದಾಗ ಏನು ಮಾಡಬೇಕು ಅನ್ನೋದು ಅವರಿಗೆ ಸ್ಪಷ್ಟವಾಗಿ ತಿಳಿತದೆ. ಅವರು ಅದನ್ನು ಮಾಡ್ತಾರಂತ ನಮಗೆ ಭರವಸೆ ಇದೆ. ಆದರೆ ನೀವು ಮಾಧ್ಯಮದವರು ಸತ್ಯದ ಕನ್ನಡಿಯನ್ನು ಕೂಡ ನೀವು ಹಿಡೀರಿ. ನಾವು ನಮ್ಮದೇ ಆದ ರೀತಿಯೊಳಗೆ ಈ ಎಲ್ಲ ಮಾಹಿತಿಗಳನ್ನು ಯಾರು ಜವಾಬ್ದಾರಿ ಕಾನ್ಸ್ಟಿಟ್ಯೂಷನಲ್ ಫಂಕ್ಷನ್ ಇದ್ದಾರೆ ಅವರಿಗೂ ಕೂಡ ಕೊಡ್ತೇವೆ, ಪ್ರಯತ್ನ ಮಾಡ್ತೇವೆ. ಆದರೆ ಒಂದು ಮಾತು ಸ್ಪಷ್ಟ ಇರಲಿ, ಅವರು ಗಾಲಿ ಜನಾರ್ದನ ರೆಡ್ಡಿ ಆಗಿರ್ಬೋದು, HD Kumaraswamy ಆಗಿರ್ಬೋದು, BS Yediyurappa ಅವರಾಗಿರ್ಬೋದು, DK Shivakumar ಆಗಿರ್ಬೋದು, ಯಾರು ಏನೇ ಇದ್ದರೂ ಕೂಡ ಯಾರ ಬಗ್ಗೆ ನಮಗೆ ಕಿಂಚಿತ್ತು ವೈರತ್ವ ಇಲ್ಲ. ಆದರೆ ಜನರ ಹಿತ ಮಾಡ್ತೇವೆ, ಸಂವಿಧಾನದ ಚೌಕಟ್ಟಿನಲ್ಲಿ ಆಡಳಿತ ಮಾಡ್ತೇವೆ ಅಂತ ಸಾರ್ವಜನಿಕ ಜೀವನದಲ್ಲಿ ಹೋದವರು ಈ ಪ್ರಕಾರ ಮಾಡಿದರೆ ನಾವು ನೀವು ಮಾಲೀಕರು, ಸಂವಿಧಾನ ನಮ್ಮನ್ನು ಮಾಲೀಕರನ್ನಾಗಿ ಮಾಡಿದೆ. ಅವರು ಪಬ್ಲಿಕ್ ಸರ್ವೆಂಟ್ಸು, ಅವರು ಮಾಡಬಾರದ ಕೆಲಸ ಮಾಡಿದಾಗ ನಮ್ಮ ದೇಶದ ಸಂವಿಧಾನ ಕಾಯ್ದೆಯ ಬಗ್ಗೆ ಅದು ತಾತ್ವಿಕ ಹಂತಿನ ಕಡೆಗೆ ಒಯ್ಯುವುದು ನಮ್ಮ ನಿಮ್ಮ ಕರ್ತವ್ಯ ಇದೆ. ಅದನ್ನಷ್ಟು ನಾವು ಮಾಡಿದ್ದೇವೆ ಇವತ್ತು. ಮುಂದಿನದರ ಬಗ್ಗೆ ನಾವು ನೀವೆಲ್ಲರೂ ಇದೇ ರೀತಿ, ಯಾಕಂದರೆ ನೀವು ಒಬ್ಬರ ಹೋರಾಟ, ಹಿರೇಮಠರ ಹೋರಾಟ, ಸಮಾಜ ಪರಿವರ್ತನೆ ಹೋರಾಟ ಅಂದರೆ ಇದು ಎಲ್ಲಿಗೆ ಹೋಗ್ತಿದ್ದಿಲ್ಲ. ನೀವೆಲ್ಲರೂ ನಿಮ್ಮ ಹೋರಾಟ ಮಾಡಿದರೆ ಅಂತ ಆಯಿತು. ಇದನ್ನು ನಾವು ಮುಂದುವರ್ಸೋಣ.
ಇದು ಎಸ್.ಆರ್. ಹಿರೇಮಠರ ಒಟ್ಟಾರೆ ಅಭಿಪ್ರಾಯ. ಅಂದರೆ ಈ ಹೋರಾಟವನ್ನು ಇಲ್ಲಿಗೆ ಬಿಡೋದಿಲ್ಲ, ಬದಲಾಗಿ ಬೇರೆ ಬೇರೆ ಸ್ವರೂಪದಲ್ಲೂ ಬೇರೆ ಬೇರೆ ನ್ಯಾಯಾಲಯಗಳಲ್ಲೂ ಕೂಡ ಪ್ರಕರಣದ ವಿಚಾರಣೆ ಮುಂದುವರೆದಾಗ ತಮ್ಮದೇ ಆದಂಥ ರೀತಿಯಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಶೈಲಿಯಲ್ಲಿ ಹೋರಾಟವನ್ನು ಮುಂದುವರಿಸುವಂಥ ಅತ್ಯಂತ ದೃಢ ಸಂಕಲ್ಪವನ್ನು ಎಸ್.ಆರ್. ಹಿರೇಮಠರು ಮಾಡಿದ್ದಾರೆ. ಕ್ಯಾಮರಾ ವೆಂಕಟೇಶ್ ಜೊತೆ ಆನಂದ್ ಪಿ ಬೈದಿನಮನೆ, Asianet Suvarna News, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.